Welcome back to Vishalakshi Kannadathi YouTube channel. ಈ ವರ್ಷದ 34ನೇ ವಾರದ TRP ಪಟ್ಟಿ ಔಟ್ ಆಗಿದೆ. ಈ ವಾರ ಕರ್ಣ ಧಾರಾವಾಹಿ ತಂಡಕ್ಕೆ ದೊಡ್ಡ ಆಘಾತ ಎದುರಾಗಿದೆ. ಕಳೆದ 8 ವಾರಗಳಿಂದ ಕರ್ಣ ಸೀರಿಯಲ್ ನಂಬರ್ 1 ಸ್ಥಾನದಲ್ಲಿತ್ತು. ಆದರೆ ಈಗ ಕರ್ಣ ಸೀರಿಯಲ್ TRPಯಲ್ಲಿ ಕುಸಿತ ಕಂಡು ಬಂದಿದೆ. ಕಳೆದ 8 ವಾರಗಳಿಂದ ಕನ್ನಡ ಕಿರುತೆರೆಯಲ್ಲಿ ನಂಬರ್ 1 ಸೀರಿಯಲ್ ಎನಿಸಿಕೊಂಡಿದ್ದು ಕರ್ಣ ಸತತ 8 ವಾರಗಳ ಕಾಲ ಅತಿ ಹೆಚ್ಚು TRP ದಾಖಲಿಸಿ ಕರ್ಣ ಧಾರಾವಾಹಿ ಟಾಪ್ 1 ಸ್ಥಾನದಲ್ಲಿ ಭದ್ರವಾಗಿತ್ತು. ಆದರೆ ಈಗ 9ನೇ ವಾರ ಕರ್ಣನ ಸ್ಥಾನ ಪಲ್ಲಟವಾಗಿದೆ. ಕರ್ಣನಿಗೆ ಶಾಕ್ ಸಿಕ್ಕಿದೆ. ಕರ್ಣನ TRPಯಲ್ಲಿ ಕುಸಿತ ಕಂಡು ಬಂದಿದೆ. ನಂಬರ್ 1 ಸ್ಥಾನದಿಂದ ಕರ್ಣ ಧಾರಾವಾಹಿ ಕೆಳಗಿಳಿದಿದೆ. ಹಾಗಾದರೆ ನಂಬರ್ 1 ಸೀರಿಯಲ್ ಯಾವುದು ಅಂತ ನೋಡೋದಾದರೆ, ಕಿರಣ್ ರಾಜ್, ಭವ್ಯ ಗೌಡ ಹಾಗೂ ನಮ್ರತಾ ಗೌಡ ನಟನೆಯ ಕರ್ಣ ಧಾರಾವಾಹಿ ಆರಂಭವಾದ ಮೇಲೆ ಲಕ್ಷ್ಮೀ ನಿವಾಸ ಸೀರಿಯಲ್ ಎರಡನೇ ಅಥವಾ ಮೂರನೇ ಸ್ಥಾನ ಪಡೆದುಕೊಳ್ಳುತ್ತಿತ್ತು. ಇಂತಿಪ್ಪ ಲಕ್ಷ್ಮೀ ನಿವಾಸ ಸೀರಿಯಲ್ ಈ ಬಾರಿ ಪುಟಿದಿದೆ. 8.5 TVR ದಾಖಲಿಸುವ ಮೂಲಕ ಲಕ್ಷ್ಮೀ ನಿವಾಸ ಸೀರಿಯಲ್ ಮತ್ತೊಮ್ಮೆ ನಂಬರ್ 1 ಎಂದೆನಿಸಿಕೊಂಡಿದೆ. ಕಳೆದ 8 ವಾರಗಳಿಂದ 9+ TVR ದಾಖಲಿಸಿ ಮೊದಲ ಸ್ಥಾನ ಗಿಟ್ಟಿಸಿಕೊಳ್ಳುತ್ತಿದ್ದ ಕರ್ಣ ಧಾರಾವಾಹಿ ಈ ಬಾರಿ 8.3 TVR ದಾಖಲಿಸಿದೆ. ಆ ಮೂಲಕ ಕರ್ಣ ಸೀರಿಯಲ್ ಎರಡನೇ ಸ್ಥಾನಕ್ಕೆ ಕುಸಿದಿದೆ. ಇನ್ನು ಅಣ್ಣಯ್ಯ ಧಾರಾವಾಹಿ ಸಹ 8.3 TVR ಪಡೆದು ಎರಡನೇ ಸ್ಥಾನ ಪಡೆದುಕೊಂಡಿದೆ. ಹಾಗೆ ನಾನಿನ್ನ ಬಿಡಲಾರೆ ಧಾರಾವಾಹಿ 8.3 TVR ಪಡೆದುಕೊಂಡು ಮೂರನೇ ಸ್ಥಾನಕ್ಕೇರಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ ಸೀರಿಯಲ್ 7.9 TVRನೊಂದಿಗೆ ನಾಲ್ಕನೇ ಸ್ಥಾನದಲ್ಲಿದೆ. ಹಲವು ತಿರುವುಗಳನ್ನೊಳಗೊಂಡ ಅಮೃತಧಾರೆ ಧಾರಾವಾಹಿ 7.6 TVR ದಾಖಲಿಸಿ ಐದನೇ ಸ್ಥಾನದಲ್ಲಿದೆ. ಇನ್ನು ಬ್ರಹ್ಮಗಂಟು ಸೀರಿಯಲ್ಗೆ 6.6 TVR, ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗೆ 5.4, ಶ್ರೀರಸ್ತು ಶುಭಮಸ್ತು ಧಾರಾವಾಹಿಗೆ 3.4 TVR ಬಂದಿದೆ. ಇನ್ನು ಕಳೆದ ವಾರ zee kannada ವಾಹಿನಿಯಲ್ಲಿ ಧಾರಾವಾಹಿಗಳ ಮಹಾಸಂಚಿಕೆಗಳು ಪ್ರಸಾರವಾಗಿದ್ದವು. ಈ ಮಹಾಸಂಚಿಕೆಗಳಿಗೆ ಬಂದ TVR ಎಷ್ಟು ಗೊತ್ತಾ? ಕರ್ಣ ಧಾರಾವಾಹಿಗೆ 9.9 TVR, ಅಣ್ಣಯ್ಯ ಸೀರಿಯಲ್ಗೆ 8.9 TVR, ನಾನಿನ್ನ ಬಿಡಲಾರೆ ಧಾರಾವಾಹಿಗೆ 8.5 TVR, Lakshmi ನಿವಾಸ ಧಾರಾವಾಹಿಗೆ 7.9 TVR ಲಭಿಸಿದೆ.
ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಇನ್ನೂ ಯಾರು vishalakshi kannadathi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.